ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಇವತ್ತೊಬ್ಬರು ನನಗೆ ಸಂಜೆ ಫೋನ್ ಮಾಡಿದರು. ಒಂದು ವರ್ಷದ ಹಿಂದೆ ಅವರು ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕಾದ್ರೆ ಬಾಬಾರವರ ಮುಖಪುಟವಿರುವ ವಿಡಿಯೋವನ್ನು ನೋಡಿದ್ರಂತೆ. ಏನು ಮಾಹಿತಿ ಹೇಳಿರ್ಬೋದು ಇವರು ಬಾಬನ ಬಗ್ಗೆ ಅಂತ ಹೇಳಿ ನಾನು ನೋಡಲಿಕ್ಕೆ ಶುರು ಮಾಡಿದೆ. ತುಂಬ ಅಂದರೆ ತುಂಬ ನನಗೆ ಇಷ್ಟವಾಯಿತು. ಬಾಬಾರವರ ಕತೆಗಳಾಗಿರ್ಬೋದು, ಸಂದೇಶಗಳಾಗಿರ್ಬೋದು, ಉಪದೇಶಗಳಾಗಿರ್ಬೋದು, ಬಾಬಾರವರ ಸಚ್ಚರಿತ್ರೆಯ ಪಾರಾಯಣದ ವಿಶಿಷ್ಟತೆಯಾಗಿರ್ಬೋದು, ಹಾಗೆ ಶಿರಡಿಯಲ್ಲಿ ಅವರಿಂದ ಯಾವೆಲ್ಲ ರೀತಿಯಲ್ಲಿ ಜನ ಬದಲಾವಣೆಯನ್ನು ಹೊಂದಿದರು, ಶಿರಡಿ ಗ್ರಾಮ ಹೇಗೆ ಕುಗ್ರಾಮದಿಂದ ಸುಗ್ರಾಮವಾಗಿ ಇಂದಿಗೂ ಕೂಡ ತನ್ನ ಭಕ್ತರನ್ನು ತನ್ನೆಡೆಗೆ ಸೆಳೀತಾ ಇದೆ ಅನ್ನೋದ್ರ ಬಗ್ಗೆ ನೀವು ಹೇಳಿದಿರಲ್ಲ ಮಾಹಿತಿ, ಅದೆಲ್ಲವೂ ನನಗೆ ಅತ್ಯಂತ ತುಂಬ ಇಷ್ಟ ಆಯಿತು. ಹಾಗೆ ಬಾಬಾರವರ ಪವಾಡಗಳು ನನಗೆ ಇಷ್ಟವಾಗ್ತಾ ಇದ್ವು. ಹಾಗಾಗಿ ನಾನು ಈ ವಿಡಿಯೋವನ್ನು ನೋಡಲಿಕ್ಕೆ ಶುರು ಮಾಡಿದೆ. ಇದೆಲ್ಲ ನಡೆಯುತ್ತಾ ಹಾಗಾದರೆ ನಿಜವಾಗ್ಲೂ ಈಗಲೂ ಕೂಡ ಬಾಬಾನ ಅನುಗ್ರಹ ಆಶೀರ್ವಾದ ಪಡೆದವ್ರು ಇದ್ದಾರಾ, ನಡೆಯುತ್ತಾ ಹಾಗಾದರೆ ಈ ಪವಾಡಗಳು ಚಮತ್ಕಾರಗಳು ನಂಬಬಹುದಾ ಇದನ್ನು ಅಂತ ಹೇಳಿ ನನ್ನನ್ನೇ ನಾನು ಪ್ರಶ್ನೆ ಮಾಡ್ಕೊಳ್ಳಿಕ್ಕೂ ಶುರು ಮಾಡಿದೆ. ಹಾಗೆ ನಾನು ನಿಮಗೆ ಫೋನ್ ಮಾಡಬಾರ್ದು, ಏನಾದರೂ ಒಂದು ಆದಮೇಲೆ ಫೋನ್ ಮಾಡೋಣ ಅಂಥೇಳಿ ನನ್ನ ಮನಸ್ಸಲ್ಲೇ ಒಂದು ಸಂಕಲ್ಪ ಕೂಡ ಮಾಡಿಕೊಂಡೆ. ನನಗೆ ಒಂದು ದೊಡ್ಡ ಸಮಸ್ಯೆ ಇತ್ತು. ನಾನು ತುಂಬ ಕಷ್ಟದಲ್ಲಿದ್ದೆ. ಅಂದರೆ ನನಗೆ ಮಕ್ಕಳಾಗಿರಲಿಲ್ಲ, 15 ವರ್ಷ ಆಗಿತ್ತು. ಮನೆಯಲ್ಲಿ ಗಂಡ ಒಳ್ಳೆಯವರಾಗಿದ್ದರು, ಸಹಕರಿಸ್ತಾ ಇದ್ರು ಅವರು ನನ್ನ ಜೊತೆಗೆ ನಿಂತಿದ್ರು. ಆದರೆ ಅತ್ತೆ ಮಾವ ಆಗಿರ್ಬೋದು, ನಾದಿನಿಯರಾಗಿರ್ಬೋದು, ನಮ್ಮ ವಂಶ ಉದ್ಧಾರ ಆಗೋದಾದರೂ ಹೇಗೆ, ಅವಳನ್ನು ಬಿಡು, ಇನ್ನೊಂದು ಮದುವೆ ಮಾಡ್ಕೋ, ಅವಳು ಇರಲಿ, ಇನ್ನೊಂದು ಮದುವೆನೂ ಮಾಡ್ಕೋ, ಅವಳಿಂದನಾದರೂ ನಮಗೆ ವಂಶಕ್ಕೆ ಒಂದು ಮಗು ಸಿಗತ್ತೆ ಅಂತ ಹೇಳಿ ನಮ್ಮ ಮನೆಯವರಿಗೆ ಈ ರೀತಿ ಹೇಳ್ತಾಯಿದ್ರು. ಮೊದಲು ಮೊದಲಿಗೆ ನಮ್ಮ ಮನೆಯವರು ಒಬ್ಬರನ್ನೇ ಕರೆದು ಈ ಚರ್ಚೆ ನಡೀತಾ ಇತ್ತು. ನಂತರದ ದಿನಗಳಲ್ಲಿ ನನ್ನೆದುರಿಗೂ ಕೂಡ ನನಗೆ ನೋವಾಗುತ್ತೆ ಅಂತಲೂ ಅರ್ಥ ಮಾಡ್ಕೊಳ್ಳದೆ ನನ್ನ ಎದುರಿಗೂ ಕೂಡ ಈ ಚರ್ಚೆಯನ್ನು ಮಾಡಲಿಕ್ಕೆ ಶುರು ಮಾಡಿದರು. ಇದರಿಂದ ನನ್ನ ಮನಸ್ಸಿಗೆ ತುಂಬ ನೋವಾಗ್ತಾ ಇತ್ತು. ಆಗೆಲ್ಲ ನನ್ನ ಮನಸ್ಸಿಗೆ ಸಮಾಧಾನ ನೀಡಿದ್ದು ಈ ಸಂದೇಶಗಳಾಗಿರ್ಬೋದು, ಬಾಬಾರವರ ಉಪದೇಶಗಳಾಗಿರ್ಬೋದು, ಬಾಬಾರವರ ಪವಾಡದ ಲೀಲೆಗಳಾಗಿರ್ಬೋದು, ಇವೆಲ್ಲ ನನಗೆ ಒಂಥರ ಹುಮ್ಮಸ್ಸು, ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸ್ಕೊಳ್ಳಿಕ್ಕೆ ಸಹಾಯ ಮಾಡ್ತಿತ್ತು. ಆದರೂ ಕೂಡ ಎಲ್ಲೋ ಖಿನ್ನತೆ ಅನ್ನೋದು ನನ್ನನ್ನು ಬಹಳವಾಗಿ ಬಾಧಿಸ್ತಾ ಇತ್ತು. ಎಲ್ಲ ರೀತಿಯಲ್ಲಿ ನಾವು ಡಾಕ್ಟ್ರಿಗೆ ತೋರಿಸಿದ್ವಿ, ಆದರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿರಲಿಲ್ಲ. ಅತ್ತೆ ಮಾವ ಬೇರೆ ದಿನನಿತ್ಯ ನಮ್ಮ ಮನೆಯವರಿಗೆ ಕಾಟ ಕೊಡ್ತಾಯಿದ್ರು. ನಾವು ಇರೋದ್ರೊಳಗೆ ಒಂದು ಮಗುವನ್ನ ನೋಡಬೇಕು ಅಂತ ಆಸೆ ಇದೆ, ನೀನು ಬೇರೆ ನಮಗೆ ಒಬ್ಬನೇ ಮಗ ಆಗಿದೆಯಾ, ನಿನಗೂ ಕೂಡ ಒಂದು ಮಗು ಆಗೋದನ್ನು ನೋಡಬೇಕು, ಆ ಸಂತೋಷವನ್ನು ಅನುಭವಿಸ್ಬೇಕು, ಮೊಮ್ಮಗು ಜೊತೆ ಆಡಬೇಕು ಅನ್ನೋದು ನಮ್ಮ ಕನಸು ಕಣೋ, ಇನ್ನೊಂದು ಮದುವೆನಾದರೂ ಮಾಡ್ಕೊಳ್ಳೋ ಅಂಥೇಳಿ ತುಂಬ ಬಲವಂತ ಮಾಡ್ತಾಯಿದ್ರು ನಮ್ಮ ಮನೆಯವರಿಗೆ. ಆದರೂ ನಮ್ಮ ಮನೆಯವರು ಏನೋ ಒಂದು ಕಾರಣ ಹೇಳಿ ಮುಂದೆ ತಳ್ತಾಯಿದ್ರು. ಈ ರೀತಿ ದಿನನಿತ್ಯ ನಡೀತಾ ಇತ್ತು. ನಾನು ಕೂಡ ನಿಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದೆ. ನಾನು ಯಾಕೆ ಬಾಬಾರವರ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿ ಅವರಲ್ಲೇ ಮೊರೆಯನ್ನು ಹೋಗಬಾರ್ದು, ಅವರಲ್ಲೇ ದೃಢ ಸಂಕಲ್ಪ ಮಾಡಿ ಅವ್ರ ಪಾದಗಳಲ್ಲಿ ನಾನು ಶರಣಾಗ್ಬಿಡೋಣ, ಅವ್ರ ಪಾದಗಳಲ್ಲಿ ನನ್ನ ಇಚ್ಛೆಯನ್ನು ಈಡೇರಿಸು ತಂದೆ ಅಂತೇಳಿ ಪ್ರಾರ್ಥಿಸೋಣ ಅಂತೇಳಿ ನನಗೆ ಅನ್ನಿಸ್ತು. ತಕ್ಷಣವೇ ನಾನು ಸಚ್ಚರಿತ್ರೆಯನ್ನು ಮನೆಗೆ ತಂದೆ.
7 ದಿನ ನೀವು ಹೇಳಿದ ರೀತಿಯಲ್ಲಿ ಸಪ್ತಾಹವನ್ನು ಮಾಡಿ ಮುಗಿಸ್ದೆ. ಸಪ್ತಾಹ ಮುಗಿಸ್ತಿದ್ದಂಗೆ ಒಂದು ಚಮತ್ಕಾರವೇ ನಡೀತು ನಮ್ಮ ಮನೆಯಲ್ಲಿ. ಏನಾಯಿತು ಅಂದರೆ, ನಮ್ಮ ಮನೆಗೆ ಯಾರೋ ಒಬ್ಬರು ಬಂದಿದ್ದರು. ಅವರು ನಾವು ಶಿರಡಿಗೆ ಹೋಗಿದ್ವಿ, ಅಲ್ಲಿಂದ ಬಾಬಾರವರ ಪ್ರಸಾದ ತಂದಿದ್ದೀವಿ ತಗೊಳ್ರಿ ಅಂತ ಹೇಳಿ ಒಂದು ಉದ್ದಿ ಪ್ರಸಾದದ ಪ್ಯಾಕೆಟನ್ನು, ಬೂಂದಿ ಪ್ರಸಾದವನ್ನು ಸಹ ನಮಗೆ ಕೊಟ್ಟೋದ್ರು. ಇದರಿಂದ ನನ್ನ ಮನಸ್ಸಲ್ಲಿ ಇನ್ನೂ ದೃಢತೆ ಹೆಚ್ಚಾಯಿತು. ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಪೂಜೆಯನ್ನು ಸ್ವೀಕರಿಸಿದ್ದಾರೆ, ಹಾಗಾಗಿ ಈ ಪ್ರಸಾದವನ್ನು ನಮ್ಮ ಮನೆಗೆ ಕಳಿಸಿದ್ದಾರೆ ಅಂತ ಹೇಳಿ ನನ್ನಲ್ಲಿ ದೃಢವಾದ ನಂಬಿಕೆ ಬಂತು. ಹಾಗೆ ನಾನು ಒಂದು ಮಗುವಿನ ಕೋರಿಕೆಯನ್ನು ಇಟ್ಟು, ಯಾವುದೇ ರೀತಿ ಪ್ರಾರಬ್ಧ ಕರ್ಮಗಳಾಗಿರ್ಬೋದು, ಪಾಪ ಮಾಡಿರ್ಬೋದು ಬಾಬಾ ನಾನು ಹೋದ ಜನ್ಮದಲ್ಲಿ, ಈ ಜನ್ಮದಲ್ಲಿ, ಅದಕ್ಕೋಸ್ಕರ ಇಷ್ಟೊಂದು ನನಗೆ ಹಿಂಸೆ ಮಾಡಬೇಡಪ್ಪ ತಂದೆ, ದಯವಿಟ್ಟು ನನ್ನ ತಪ್ಪುಗಳನ್ನು ಕ್ಷಮಿಸ್ಬಿಡು, ನನಗೆ ಒಂದೇ ಒಂದು ಮಗುವನ್ನು ಕೊಡು, 2 ಬೇಡ 3 ಬೇಡ, ಒಂದೇ ಒಂದು ಮಗು ಕೊಟ್ಬಿಡಪ್ಪ, ನನ್ನ ಜೀವನ ಪರಿಪೂರ್ಣಗೊಳ್ಳುತ್ತೆ, ನಮ್ಮ ಅತ್ತೆ ಮಾವರಿಗೂ ಸಂತೋಷ ಆಗುತ್ತೆ, ನನ್ನ ಗಂಡನಿಗೂ ಸಂತೋಷ ಆಗುತ್ತೆ, ಅವರು ನನ್ನ ಪರವಾಗಿ ನಿಂತಿದ್ದಾರೆ, ಅಪ್ಪ ಅಮ್ಮನ ಮಾತು ಕೇಳಿ ಇನ್ನೊಂದು ಮದುವೆ ಮಾಡ್ಕೊಳ್ತಾ ಇಲ್ಲ, ಅವರು ಒಳ್ಳೆ ಮನಸ್ಸಿಗಾದರೂ ಸ್ಪಂದಿಸಿ ಏನಾದರೂ ಮಾಡಿ ನಮಗೆ ಒಂದು ಮಗುವಿನ ಭಾಗ್ಯವನ್ನು ಕರುಣಿಸು ಅಂತ ಹೇಳಿ ಅವರು ಪ್ರಾರ್ಥನೆ ಮಾಡಿಕೊಂಡು 9 ಗುರುವಾರದ ವ್ರತವನ್ನು ಶುರು ಮಾಡಿದ್ರಂತೆ ಸ್ನೇಹಿತರೆ. ಆ 9 ಗುರುವಾರದ ವ್ರತವೂ ಕೂಡ ಯಾವುದೇ ರೀತಿ ವಿಘ್ನಗಳಿಲ್ಲದೆ ಒಳ್ಳೆ ರೀತಿಲಿ ನೆರವೇರ್ತಂತೆ. ಆದರೂ ಕೂಡ ಅವರಿಗೆ ಯಾವುದೇ ರೀತಿ ಬದಲಾವಣೆ ಕಾಣಲಿಲ್ಲ. ಆದರೂ ಕೂಡ ಅವರಿಗೆ ಒಂದು ಮಗುವಿನ ಭಾಗ್ಯ ಸಿಗಲಿಲ್ಲ. ಈ ಕೊರಗು ಮತ್ತೆ ಇನ್ನೂ ಹೆಚ್ಚಾಗ್ಬಿಡ್ತಂತೆ. ಏನು ಮಾಡೋದೀಗ, ಏನೂ ದಾರಿ ಇಲ್ಲ, ನನ್ನ ಗಂಡನ ಬಿಟ್ಟು ನನಗಿರೋಕ್ಕೆ ಶಕ್ತಿ ಇಲ್ಲ, ತವ್ರ ಮನೆಗಂತೂ ನಾನು ವಾಪಸ್ ಹೋಗಲ್ಲ, ಹಾಗಂತ ನಾನು ಇನ್ನೊಬ್ಳು ಬಂದಾಗ ಅವಳ ಜೊತೆಗೆ ಇಲ್ಲಿರೋಕ್ಕೂ ನನಗೆ ತುಂಬ ಕಷ್ಟ ಆಗುತ್ತೆ, ಏನೋ ಒಂಥರ ಮುಜುಗರ ಹಿಂಸೆ ಆಗಲಿಕ್ಕೆ ಶುರುವಾಗುತ್ತೆ, ಏನು ಮಾಡೋದಪ್ಪ ತಂದೆ, ನೀನು ಕೂಡ ಏನೂ ಕರುಣೆ ತೋರಿಸ್ತಿಲ್ಲ, ನೀನು ಎಲ್ಲರ ಜೀವನದಲ್ಲಿ ಎಷ್ಟೊಂದು ಪವಾಡಗಳನ್ನು ಮಾಡಿದ್ಯಾ, ನಾನು ಅದನ್ನು ಕೇಳಿದ್ದೀನಿ, ನೋಡಿದ್ದೀನಿ, ನಿನ್ನ ಲೀಲೆಗಳನ್ನು ಕತೆಗಳನ್ನು ಕೇಳ್ತಾನೆ ಇದ್ದೀನಿ, ಸಂದೇಶಗಳನ್ನು ಕೇಳ್ತಾ ಇದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಯಾವುದೊಂದು ಬದಲಾವಣೆ ಆಗ್ತಾ ಇಲ್ಲ, ಏನಾದರೂ ಮಾಡಿ ಸಹಾಯ ಮಾಡು, ಇಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ, ನಾನು ಸತ್ತೋದ್ಮೇಲೆ ನನ್ನ ಗಂಡ ಇನ್ನೊಂದು ಮದುವೆ ಮಾಡ್ಕೊಳ್ತಾರೆ, ಅವ್ರ ಅಪ್ಪ ಅಮ್ಮನ ಆಸೆನೂ ಈಡೇರುತ್ತೆ, ಅವ್ರಿಗೆ ಇನ್ನೊಂದು ಮಗುನೂ ಆಗುತ್ತೆ, ಅವ್ರು ಅದ್ರ ಜೊತೆಗೆ ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಾರೆ, ಅವ್ರ ಜೀವನ ಪರಿಪೂರ್ಣವಾಗತ್ತೆ. ನನ್ನಿಂದ ನನ್ನ ಗಂಡ, ನನ್ನ ಅತ್ತೆ ಮಾವ ಎಲ್ಲರಿಗೂ ಸಮಸ್ಯೆ ಆಗ್ಬಿಟ್ಟಿದೆ, ನಾನೇ ಯಾಕೆ ಇನ್ನೊಬ್ಬರಿಗೆ ಸಮಸ್ಯೆ ಆಗಿ ಬದುಕಬೇಕು, ಆ ಕಡೆ ನಾನೇ ಸತ್ತೋಗ್ಬಿಡ್ತೀನಿ, ಈಗ ಹೇಗಿದ್ರು 15 ವರ್ಷ ದಾಂಪತ್ಯ ಜೀವನವನ್ನು ಮಾಡಿದ್ದೀನಲ್ಲ. ಒಂದು ದಿನ ತೀರ್ಮಾನ ಮಾಡಿಕೊಂಡು ಗುರುವಾರ ಬೆಳಗ್ಗೆನೇ ಬಾಬಾರವರ ಪೂಜೆಯನ್ನು ಮಾಡಿ ಎಲ್ಲ ರೀತಿಲಿ ಆರತಿ ನೈವೇದ್ಯ ಎಲ್ಲವನ್ನ ಮಾಡಿ ಬಾವಿ ಹತ್ರ ಹೋದೆ, ಬಾವಿಗೆ ಹಾರಿ ಸತ್ತು ಹೋಗ್ಬಿಡೋಣ ಅಂತ ಹೇಳಿ. ಆಗ ನಾನು ಬಾವಿಯಲ್ಲಿ ಇಣುಕ್ ನೋಡಿದಾಗ ಬಾವಿ ಒಳಗೆ ನನಗೆ ಬಾಬಾರವರ ಪ್ರತಿರೂಪ ಕಾಣಿಸ್ತು. ನಗ್ತಾ ಇರೋ ಹಾಗೆ ಅವರ ಪ್ರತಿಬಿಂಬ ನನಗೆ ಕಾಣಿಸಿದ ತಕ್ಷಣ ನನಗೆ ಆಶ್ಚರ್ಯ ಆಗ್ಬಿಡ್ತು, ಚಮತ್ಕಾರ ಅನಿಸ್ಬಿಡ್ತು ನನಗೆ. ಇದೇನಪ್ಪ ಬಾಬಾರವರೇ ಕಾಣಿಸ್ತಾ ಇದ್ದಾರಲ್ಲ ಬಾವಿಲಿ ಅಂತೇಳಿ ನಾನು ಮತ್ತೆ ಮತ್ತೆ 2-3 ಸರಿ ನೋಡಿದೆ. ನಿಜವಾಗ್ಲೂ ನನಗೆ ಬಾಬಾರವರ ಪ್ರತಿರೂಪನೇ ಬಾವಿಯಲ್ಲಿ ಕಾಣಿಸ್ತಾ ಇತ್ತು. ಯಾರತ್ರನೂ ಹೇಳ್ಕೊಳಕ್ಕಾಗದಷ್ಟು ಸಂತೋಷ, ಅನುಭೂತಿ, ಅನುಭವ ನನಗೆ. ನಾನು ಒಂದು ಕ್ಷಣ ಸಾಯಲಿಕ್ಕೆ ಬಂದಿದ್ದೀನಿ ಅನ್ನೋದನ್ನೇ ಮರೆತು ಸಂತೋಷಪಟ್ಟೆ, ಕುಣಿದಾಡ್ಬಿಟ್ಟೆ. ಆ ಬಾಬಾರವರಿಗೆ ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು, ನನ್ನ ಭಕ್ತಿಗೆ ಒಲ್ದು ಬಂದ್ರ ನೀವು, ನಾನು ಪೂಜೆ ಮಾಡಿದ್ದಕ್ಕೆ ನನ್ನ ಮೇಲೆ ಕರುಣೆ ತೋರಿಸಿ ಬಂದ್ರ, ಇಲ್ಲ ನಾನು ಸಾಯ್ತಾ ಇದ್ದೀನಿ ಅಂತೇಳಿ ನನ್ನ ಸಾವನ್ನ ತಡಿಲಿಕ್ಕೆ ಬಂದ್ರ ಅಂತೇಳಿ ಕೈ ಮುಗಿದು ಗೋಳಾಡಿ ಹತ್ಬಿಟ್ಟೆ. ಹಾಗೆ ನೆಲದಲ್ಲಿರೋ ಮಣ್ಣನ್ನೇ ತಗೊಂಡು, ಬಾಬಾ ನಿಮ್ಮದೇ ಉದಿ ಪ್ರಸಾದ ಇದು, ನೀವೇ ಕಾಣಿಸ್ತಾ ಇದ್ದೀರಿ ಅಂದಮೇಲೆ ಈ ಮಣ್ಣಲ್ಲೂ ಶಕ್ತಿ ಇದೆ ಅಂತೇಳಿ ನಾನು ಅದನ್ನು ಹಣೆಗೆ ಹಚ್ಕೊಂಡು ಪ್ರಾರ್ಥನೆ ಮಾಡಿಕೊಂಡೆ.
ಅಲ್ಲೇ ಪಕ್ಕದಲ್ಲಿ ಒಂದು ಗಿಡ ಇತ್ತು, ಅದರಲ್ಲಿ ಒಂದಿಷ್ಟು ಹೂ ಬಿಟ್ಟಿದ್ವು. ಆ ಹೂವನ್ನು ತೆಗೆದು ನಾನು ಪ್ರಾರ್ಥನೆ ಮಾಡಿಕೊಂಡು, ನನಗೊಂದು ಫಲ ಕೊಡು ತಂದೆ, ನನ್ನನ್ನು ಆಶೀರ್ವಾದ ಮಾಡಲಿಕ್ಕೆ ಅಂತ ಬಂದಿದ್ದೀರಾ, ನಾನು ಸತ್ತೋಗ್ಬಿಡ್ತೀನಿ ಅಂತೇಳಿ ನನ್ನನ್ನು ತಡಿಲಿಕ್ಕೆ ಬಂದಿದ್ದೀರಾ, ನನಗೇನಾದರೂ ಮಾಡಿ ಕರುಣೆ ತೋರಿಸ್ರಿ ಅಂತ ಹೇಳಿ ನಾನು ಬಾವಿ ಒಳಗೆ ಹೂವು ಹಾಕಿ ಅಲ್ಲೇ ನಮಸ್ಕಾರ ಮಾಡಿಕೊಂಡೆ. ನಾನು ಹೂವು ಹಾಕಿ ನಮಸ್ಕಾರ ಮಾಡಿದ ತಕ್ಷಣ ಬಾಬಾರವರು ಅಲ್ಲಿ ಕಾಣಿಸ್ಕೊಳ್ಳಿಲ್ಲ, ಹೂವಷ್ಟೇ ಕಾಣಿಸ್ತಾ ಇದ್ವು, ನೀರು ಮಾತ್ರ ತಿಳಿಯಾಗೇ ಇತ್ತು. ಸಂತೋಷ ಆಯಿತು ನನಗೆ. ಆಗ ನನಗೆ ಸಾಯಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ದೃಢವಾದ ವಿಶ್ವಾಸವಿಟ್ಕೊಂಡು ನಾನು ಮತ್ತೆ ಮನೆಗೆ ವಾಪಸ್ ಬಂದೆ. ಈ ವಿಚಾರವನ್ನು ನಾನು ಯಾರಿಗೂ ಹೇಳಿಲ್ಲ, ನನ್ನ ಗಂಡನಿಗೂ ಸಹ ಹೇಳಿಲ್ಲ, ನಿಮ್ಮ ಹತ್ರನೇ ಹೇಳ್ಕೊಳ್ತಾ ಇರೋದು. ಹಾಗಾಗಿ ಊರು ಬೇಡ, ಹೆಸರು ಹೇಳಲ್ಲ ಮೇಡಮ್ ನಾನು. ಮುಂದೊಂದು ಸಾರಿ ನನಗೆ ಮಗು ಆದಾಗ ಖಂಡಿತ ನಿಮಗೆ ಫೋನ್ ಮಾಡಿ ಎಲ್ಲವನ್ನ ತಿಳಿಸ್ತೀನಿ ಅಂತ ಕೂಡ ಹೇಳ್ಕೊಂಡ್ರು ಅವರು. ಇದಾಗಿ ಇದೆಲ್ಲ ನಡೆದು ಒಂದು ತಿಂಗಳಿಗೆ ನನಗೆ ಇದ್ದಕ್ಕಿದ್ದಾಗೆ ಜ್ವರ ಬಂತು. ಒಂದು 4 ದಿನ ಜ್ವರ ಬಂತು. ಜ್ವರದಲ್ಲಿ ನಾನು ಸಿಕ್ಕಾಪಟ್ಟೆ ವಾಂತಿ ಮಾಡ್ಕೊಳ್ತಾ ಇದ್ದೆ. ಏನೇ ತಿಂದರೂ ಏನೇ ಕುಡಿದ್ರೂ ವಾಂತಿ ಆಗ್ತಾಯಿತ್ತು. ಈ ರೀತಿ ನಂಗೆ ತುಂಬ ವಾಂತಿ ಆಗ್ತಾಯಿತ್ತು. ಆಸ್ಪತ್ರೆಗೂ ಕೂಡ ಜ್ವರ ಬಂದಿದೆ ಅಂತ ಹೇಳಿ ತೋರಿಸ್ಕೊಂಡು ಬಂದ್ವಿ. ಹಾಗೆ ವಾಂತಿ ನಿಲ್ಲಿಕ್ಕೂ ಮಾತ್ರೆ ಕೊಟ್ಟರು. ಆದರೂ ಕೂಡ ನಾನು ಏನೇ ತಿಂದರೂ ಅಬ್ಬಳಿಕೆ ಬಂದ ಹಾಗೆ ಆಗಿ ವಾಂತಿ ಆಗ್ತಾಯಿತ್ತು. ನಮ್ಮ ಮನೆಯಲ್ಲಿ ಒಗ್ಗರಣೆಗೆ ಹಾಕಿರೋ ಕಡಲೆಬೇಳೆ ಮತ್ತು ಕರಿಬೇವನ್ನು ನೋಡಿದಾಗ ನನಗಿನ್ನೂ ಜಾಸ್ತಿ ವಾಂತಿ ಬರ್ತಾಯಿತ್ತು. ಈ ರೀತಿ ಒಂದು ವಾರ ಪೂರ್ತಿ ಆಯಿತು. ನನಗೆ ತುಂಬ ಸುಸ್ತಾಗ್ಬಿಟ್ಟಿದ್ದೆ ನಾನು. ನಾವಿರೋದು ಹಳ್ಳಿಲಾಗಿರೋದ್ರಿಂದ ನಮ್ಮ ಮನೆಯವರು ಪೇಟೆಗೆ ಹೋಗಿ ಒಳ್ಳೆ ಡಾಕ್ಟ್ರ್ ಹತ್ರ ತೋರಿಸ್ಕೊಬರೋಣ ಇನ್ನೊಂದು ಸರಿ ಏನಾಗಿದೆ ಅಂತ ಹೇಳಿದರು. ಅವತ್ತಿನ ದಿನ ಕೂಡ ಗುರುವಾರನೇ ಆಗಿತ್ತು. ನಾನು ಯಾವುದೇ ರೀತಿ ಪೂಜೆ ಮಾಡ್ಕೊಳ್ಳಿಲ್ಲ. ಯಾಕಂದರೆ ನಂಗೆ ತುಂಬ ಹುಷಾರಿಲ್ಲದೆ ಇರೋದ್ರಿಂದ, ವಾಂತಿ ಪದೇ ಪದೇ ಆಗ್ತಾ ಇರೋದ್ರಿಂದ, ಸುಸ್ತಾಗಿದ್ದರಿಂದ ನನಗೆ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಬಾಬಾರವರ ಫೋಟೋಕ್ಕೆ ಒಂದು ಹೂವನ್ನಿಟ್ಟು ನಮಸ್ಕಾರ ಮಾಡಿಕೊಂಡು ಹೋಗಿ ಬರ್ತೀನಿ ಬಾಬಾ, ಏನಾಗಿದೆಯೋ ಏನೋ ನಿನಗೆ ಬಿಟ್ಟಿದ್ದು, ಎಲ್ಲ ಒಳ್ಳೆ ರೀತಿಲಿ ಹುಷಾರಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡೆ ಹೊರಟೆ. ಆಸ್ಪತ್ರೆಗೆ ಹೋದ್ವಿ. ಆಸ್ಪತ್ರೆಗೆ ಹೋದಾಗ ಅವರಿಗೆ ಹೇಳಿದ್ವಿ, ಜ್ವರ ಬರ್ತಾಯಿದೆ ಒಂದು ವಾರದಿಂದ, ವಾಂತಿನೂ ಆಗ್ತಾಯಿದೆ. ನಮ್ಮೂರಲ್ಲೇ ತೋರಿಸಿದ್ವಿ. ಸ್ವಲ್ಪ ಜ್ವರ ಕಡಿಮೆ ಆದಂಗೆ ಆದ್ರೂ ಮತ್ತೆ ವಾಂತಿ ಆಗ್ತಾಯಿದೆ. ಹಾಗೆ ಕೆಲವೊಂದು ಅಡುಗೆ ಪದಾರ್ಥಗಳಲ್ಲಿ ಕರಿಬೇವು, ಕಡಲೆಬೇಳೆ ಈ ರೀತಿ ಎಲ್ಲ ನೋಡಿದಾಗ ನನಗೆ ತುಂಬ ಅಬ್ಬಳಿಕೆ ಬರ್ತಾಯಿದೆ, ಅದನ್ನು ನೋಡಿದ ತಕ್ಷಣವೇ ವಾಮಿಟ್ ಬರುತ್ತೆ ಅಂತ ನಾನು ಹೇಳಿದೆ ಡಾಕ್ಟ್ರ್ ಹತ್ರ. ಆವಾಗ ಅವರು ಪರೀಕ್ಷೆ ಮಾಡಿದರು ನನ್ನನ್ನು. ಪರೀಕ್ಷೆ ಎಲ್ಲ ಮಾಡಿದ ಮೇಲೆ ಅವ್ರು ಹೇಳಿದರು, ಮಕ್ಕಳಿದ್ದಾರಾ ಅಂತ ಕೇಳಿದರು. ಇಲ್ಲ ಮೇಡಮ್, ಮಕ್ಕಳಿಲ್ಲ. ಎಷ್ಟು ವರ್ಷ ಆಯಿತು ಮದುವೆ ಆಗಿ ಅಂತ ಕೇಳಿದರು. ಒಂದು 15 ವರ್ಷ ಆಯಿತು ಅಂತ ಹೇಳಿದ್ವಿ. ನೀನು ಪ್ರೆಗ್ನೆಂಟ್ ಇದೆಯಮ್ಮ ಇವಾಗ, ಅದರ ಸೂಚನೆನೇ ಇವು, ಅದಕ್ಕೆ ಹೀಗಾಗ್ತಾ ಇರೋದು. ಕೆಲವೊಂದು ಪ್ರೆಗ್ನೆನ್ಸಿಯಲ್ಲಿ ಈ ರೀತಿ ಯಾವುದಾದ್ರೂ ವಸ್ತುಗಳನ್ನು ನೋಡಿದಾಗ ಅಬ್ಬಳಿಕೆ ಬಂದಾಗ ಹಾಗೆ ವಾಮಿಟ್ ಆಗುತ್ತೆ, ಅದಕ್ಕೆ ನಿನಗೆ ಈ ಥರ ಆಗ್ತಾ ಇರೋದು. ಹಾಗೆ ಕೆಲವೊಂದು ಟೈಮಲ್ಲಿ ಪ್ರೆಗ್ನೆಂಟ್ ಆದಾಗ ಜ್ವರ ಬರೋದು ಸಹಜ ನಮ್ಮ, ಏನೂ ತೊಂದರೆ ಇಲ್ಲ, ಒಂದು ಸ್ಕ್ಯಾನಿಂಗ್ ಬರಿತೀನಮ್ಮ, ಯಾಕಂದರೆ ನಿಮಗೆ 15 ವರ್ಷಗಳಿಂದ ಮಕ್ಕಳಿಲ್ಲ, ಹಾಗಾಗಿ ಒಂದು ಸ್ಕ್ಯಾನಿಂಗ್ ಮಾಡಿಬಿಡೋಣ, ಮಗುವಿನ ಒಂದು ಬೆಳವಣಿಗೆ ಯಾವ ರೀತಿ ಇದೆ ಅಂತೇಳಿ ನೋಡಿಬಿಡೋಣ ಅಂತ ಹೇಳಿದರು. ನಾನು ನನ್ನ ಗಂಡ ತುಂಬ ಅಂದರೆ ತುಂಬ ಒಬ್ಬರ ಮುಖ ನೋಡ್ಕೊಂಡು ಖುಷಿ ಪಟ್ವಿ, ಸಂತೋಷ ಪಟ್ವಿ. ನಾನು ತಕ್ಷಣವೇ ಬಾಬಾನ ಸ್ಮರಣೆ ಮಾಡ್ಕೊಂಡೆ, ಅಂತೂ ನನ್ನ ಕೈ ಬಿಡಲಿಲ್ಲ ನೀನು. ಮಗುವನ್ನು ಹೊಟ್ಟೆಲಿ ಇಟ್ಕೊಂಡೇ ಸಾಯಲಿಕ್ಕೆ ಹೊರಟಿದ್ದೆ ನಾನು. ನಿಮ್ಮ ಆಶೀರ್ವಾದವನ್ನು ನಾನು ಅರಿಲಿಕ್ಕಾಗಲಿಲ್ಲ, ನಿಮ್ಮ ಅನುಗ್ರಹ ಆಶೀರ್ವಾದವನ್ನು ನನಗೆ ತಿಳ್ಕೊಳ್ಳಿಕ್ಕಾಗಲಿಲ್ಲ, ನಾನು ಸಾಯ್ಲಿಕ್ಕೆ ಹೊಂಟೆ, ಸ್ವಲ್ಪ ತಾಳ್ಮೆ ವಹಿಸಿದರೆ ನನಗೆ ಗೊತ್ತಾಗ್ತಿತ್ತು.
ಅದಕ್ಕೆ ನೀವು ನನ್ನ ಬಾವಿಗೆ ಹಾರಬೇಕು ಅಂತ ತೀರ್ಮಾನ ಮಾಡಿಕೊಂಡಾಗ ನಗ್ನಗ್ತಾ ಇರೋ ಹಾಗೆ ದರ್ಶನ ಕೊಟ್ಟಿದ್ದು, ಎಲ್ಲ ಶುಭವಾಗುತ್ತೆ, ಒಳ್ಳೆಯದಾಗತ್ತೆ ಅಂತೇಳಿ ನೀವು ಸಂತೋಷದ ರೂಪದಲ್ಲಿ ನನಗೆ ಕಾಣಿಸ್ಕೊಂಡಿದ್ದು ಬಾಬಾ. ನನಗೀಗ ಅದರ ಅರ್ಥ ಆಯಿತು. ತುಂಬ ಹೃದಯದ ಧನ್ಯವಾದಗಳು ಬಾಬಾ. ನನಗೆ ಯಾವ ರೀತಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಹಾಸ್ಪಿಟ್ಲು ತುಂಬ ಬಿದ್ದು ಕೆಳಗಡೆ ಮಲ್ಕೊಂಡು ಹಾಸ್ಪಿಟ್ಲು ತುಂಬ ಹೊರಳಾಡ್ಬಿಡೋಣ ಅನ್ನೋಷ್ಟು ಸಂತೋಷ ಆಗ್ತಾ ಇದೆ ಬಾಬಾ. ನೀವಿದ್ದೀರಾ ಬಾಬಾ, ಖಂಡಿತವಾಗಿಯೂ ಇದ್ದೀರಾ. ನನ್ನ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡ್ರಿ, ನನಗೊಂದು ಮಗುವನ್ನು ಕರುಣಿಸ್ಬಿಟ್ರಲ್ಲ ಬಾಬಾ. ನೀವು ನನಗೆ ಮಗುವನ್ನು ಕರುಣಿಸಿದ್ದೀರಾ ಅಂದಮೇಲೆ ಖಂಡಿತವಾಗಿಯೂ ನನಗೆ ಯಾವುದೇ ರೀತಿ ಭಯ ಇಲ್ಲ. ಈ ಮಗುವು ಕೂಡ ಒಳ್ಳೆಯ ರೀತಿಯಲ್ಲೇ ಇರುತ್ತೆ, ಬೆಳವಣಿಗೆ ಯಾವುದೇ ರೀತಿ ಯಾವುದರಲ್ಲೂ ಸಮಸ್ಯೆ ಇರಲ್ಲ. ನನ್ನ ಎಲ್ಲ ರಿಪೋರ್ಟ್ಸ್ ಕೂಡ ನಾರ್ಮಲ್ ಆಗಿ ಬರುತ್ತೆ ಅನ್ನೋ ದೃಢವಾದ ನಂಬಿಕೆ ಇದೆ. ಯಾಕಂದರೆ ನೀವೇ ಅನುಗ್ರಹ ಆಶೀರ್ವಾದ ಮಾಡಿ ನನಗೆ ಈ ಮಗುವನ್ನು ಕೊಡ್ತಾ ಇದ್ದೀರಿ ಅಂದರೆ ಯಾವುದೇ ರೀತಿ ತೊಂದರೆ ನೀವು ಕೊಡೋಕ್ಕೆ ಸಾಧ್ಯನೇ ಇಲ್ಲ ಬಾಬಾ. ಯಾವುದೇ ರೀತಿ ತೊಂದರೆ ಇದರಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ನಾನು ನಂಬ್ತೀನಿ ಅಂತ ಹೇಳಿ ನಾನು ಅಲ್ಲೇ ಪ್ರಾರ್ಥನೆಯನ್ನು ಮಾಡಿಕೊಂಡೆ. ಹಾಗೆ ಅಲ್ಲೇ ನಾನು ನನ್ನ ಗಂಡನ ಕೈ ಹಿಡ್ಕೊಂಡು, ಬಾಬಾ ನನ್ನ ಕೈ ಬಿಡಲಿಲ್ಲ ಕಣ್ರಿ, ಪ್ರಾರ್ಥನೆಯನ್ನು ಕೇಳಿಸ್ಕೊಂಡ್ರು. ಇದರಿಂದ ನನಗೆ ತುಂಬ ಅಂದರೆ ತುಂಬ ಸಂತೋಷ ಆಗಿದೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಬಿಡ್ರಿ ಅಂತ ಹೇಳಿ ನಾನು ನನ್ನ ಗಂಡನಿಗೆ ಭರವಸೆ ಕೊಡುವಷ್ಟು ಮಟ್ಟಕ್ಕೆ ಧೈರ್ಯವಾಗಿ ಕುಳಿತಿದ್ದೆ. ಹಾಗೆ ಡಾಕ್ಟ್ರು ಕೂಡ ಎಲ್ಲ ಸ್ಕ್ಯಾನಿಂಗ್ ಮಾಡಿದರು. ಸ್ಕ್ಯಾನಿಂಗ್ ಮಾಡಿದ ಮೇಲೆ ರಿಪೋರ್ಟ್ ಎಲ್ಲ ನಾರ್ಮಲ್ ಬಂದಿದೆ, ಮಗುನೂ ಕೂಡ ಚೆನ್ನಾಗಿದೆ, ಹಾರ್ಟ್ ಬೀಟ್ ಕೂಡ ತುಂಬ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲಮ್ಮ. ಆದರೆ ನೀನು ತಿಂಗಳ ತಿಂಗಳ ಕರೆಕ್ಟಾಗಿ ಚೆಕ್ ಮಾಡಿಸ್ಕೊಳ್ತಾ ಹೋಗ್ತಾ ಇರು, ಸಮಸ್ಯೆ ಏನೂ ಇಲ್ಲ, ಮಾತ್ರೆಗಳನ್ನು ಕರೆಕ್ಟಾಗಿ ತಗೋ, ಹಾಗೆ ಒಳ್ಳೊಳ್ಳೆ ಆಹಾರವನ್ನು ತಿನ್ನು, ಸ್ವಲ್ಪ ವಾಕ್ ಮಾಡು ಅಂತ ಹೇಳಿ ನನಗೆ ಕಳಿಸಿದ್ರು. ನನಗೆ ಎಷ್ಟು ಸಂತೋಷ ಆಯಿತು ಅಂದರೆ, ನಮ್ಮ ಮನಸ್ಸಲ್ಲೇ ಅದು ಕಲ್ಪನೆಯೇ ಇರಲಿಲ್ಲ, ಸ್ವಲ್ಪನೂ ನಮಗೆ ಸೂಕ್ಷ್ಮನೂ ತಿಳಿಲಿಲ್ಲ. ನಾವು ಅಂದ್ಕೊಂಡಿದ್ದೇನು, ಜ್ವರ ಬಂದಿದೆ, ತುಂಬ ಸುಸ್ತಾಗಿದೆ, ವಾಮಿಟ್ ಯಾಕೋ ತುಂಬ ಆಗ್ತಾಯಿದೆ, ತೋರಿಸ್ಕೊಂಬಂದ್ಬಿಡೋಣ ಅಂತೇಳಿ ಹೋಗಿದ್ದು. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಇಷ್ಟು ವರ್ಷ ನಾನು ನೋವು ಪಟ್ಟಿದ್ದಕ್ಕೆ, ಅವಮಾನ ಪಟ್ಟಿದ್ದಕ್ಕೆ, ಹಿಂಸೆ ಪಟ್ಟಿದ್ದಕ್ಕೆ, ದುಃಖ ಪಟ್ಟಿದ್ದಕ್ಕೆ ಬಾಬಾ ನನಗೆ ಒಂದೇ ಒಂದು ಕ್ಷಣದಲ್ಲಿ ಅವಕ್ಕೆಲ್ಲ ಪರಿಹಾರ ಕೊಟ್ಬಿಟ್ಟಿದ್ರು ಅಮ್ಮ. ನಂಗೆ ತುಂಬ ಅಂದರೆ ತುಂಬ ಸಂತೋಷವಾಯಿತು. ನಾನು ಆಕಸ್ಮಿಕವಾಗಿ ನಿಮ್ಮ ವಿಡಿಯೋನ ನೋಡಿದ್ದು, ನೋಡಲೇಬೇಕು ಅಂತ ಹೇಳಿ ನಾನು ಸರ್ಚ್ ಮಾಡಿ ನೋಡಿದ್ದಲ್ಲ, ಬಾಬಾನ ವಿಡಿಯೋಗಳನ್ನು ನೋಡಲೇಬೇಕು ಅಂತ ಹೇಳಿ ನಾನು ಸರ್ಚ್ ಮಾಡಿ ನೋಡಿದ್ದಲ್ಲ, ಆಕಸ್ಮಿಕವಾಗಿ ಕಣ್ಣಿಗೆ ಕಾಣ್ತು. ಒಂದ್ಸರಿ ಇದರಲ್ಲಿ ಏನು ತಿಳಿಸಿದ್ದಾರೆ ಅಂತ ಹೇಳಿ ನಾನು ನೋಡಲಿಕ್ಕೆ ಹೋಗಿ ನನ್ನ ಜೀವನ ಈ ರೀತಿ ಪರಿವರ್ತನೆ ಆಯಿತು ಅಂತ ಹೇಳಿ ಅವ್ರು ಹೇಳ್ಕೊಂಡ್ರು ಸ್ನೇಹಿತರೆ. ಸ್ನೇಹಿತರೆ, ಈ ವಿಚಾರ ಹೇಗೆ ಗೊತ್ತಾ? ಗುರುವಿನ ಅನುಗ್ರಹ ಆಶೀರ್ವಾದ ಇದೆ. ಅವರು ಯಾವುದೋ ಜನ್ಮದಲ್ಲಿ ಯಾವುದೋ ರೀತಿಯಲ್ಲಿ ಪುಣ್ಯದ ಕೆಲಸ ಮಾಡಿದ್ದಾರೆ. ಹಾಗಾಗಿ ಗುರುವಿನ ದೃಷ್ಟಿ ಅವ್ರ ಮೇಲೆ ಬಿದ್ದಿದೆ. ಗುರುವಿನ ದೃಷ್ಟಿ ಅವ್ರ ಮೇಲೆ ಬಿದ್ದಿದ್ದಕ್ಕೆ ಅವರು ಗುರುವಿನ ಕಡೆ ಮುಖ ಮಾಡಿ ನೋಡೋ ಹಾಗಾಗಿದ್ದು, ಗುರುವಿನಲ್ಲಿ ದೃಢ ಮನಸ್ಥಿತಿಯನ್ನು ಹೊಂದೋ ಹಾಗಾಗಿದ್ದು, ಅವರ ಪ್ರಾರ್ಥನೆ ಆಗಿರ್ಬೋದು, ಅವರ ಪೂಜೆ ಆಗಿರ್ಬೋದು, ವ್ರತ ನಿಯಮಗಳನ್ನಾಗಲಿ, ಯಾವುದೇ ರೀತಿ ಒಂದು ಬಾಬಾನಲ್ಲಿ ವಿಶ್ವಾಸ ಇಟ್ಟು ಅವರು ಶ್ರದ್ಧಾಪೂರ್ವಕವಾಗಿ ಒಂದು ನಂಬಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ ಬಾಬಾನೇ ಸ್ನೇಹಿತರೆ. ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾವು ದೇವರನ್ನು ಆಯ್ಕೆ ಮಾಡ್ಕೊಳ್ಳೋದಲ್ಲ, ದೇವರೇ ನಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ ಕೆಲವು ಸಂದರ್ಭಗಳಲ್ಲಿ ಅಂತೀವಲ್ಲ, ಅದಕ್ಕೆ ಸಾಕ್ಷಿಯಾಗಿ ಇವರೇ ನಿಂತಿದ್ದಾರೆ ಸ್ನೇಹಿತರೆ. ಕಮೆಂಟಲ್ಲಿ ನೀವು ಯಾರಿಗೋ ಫೋನ್ ನಂಬರ್ ಹಾಕಿದ್ದನ್ನು ಸರ್ಚ್ ಮಾಡಿ ನಾನು ತಗೊಂಡಿಟ್ಕೊಂಡಿದ್ದೆ. ಸ್ವಲ್ಪ ದಿನ ಆಗಲಿ, ಆಮೇಲೆ ನಿಮಗೆ ಫೋನ್ ಮಾಡೋಣ ಅಂತ ಹೇಳಿ ನಾನು ಇಷ್ಟು ದಿನ ಕಾದಿದ್ದೆ. ಈಗ ನನಗೆ 5 ತಿಂಗಳು, ಮಗುವಿನ ಆರೋಗ್ಯನೂ ಚೆನ್ನಾಗಿದೆ, ನಾನು ಆರೋಗ್ಯವಾಗಿದ್ದೀನಿ, ಮನೆಯಲ್ಲೂ ಕೂಡ ಸಂತೋಷದ ವಾತಾವರಣ ಇದೆ. ನನ್ನ ಗಂಡ ತುಂಬ ಸಂತೋಷವಾಗಿದ್ದಾರೆ, ನಮ್ಮ ಅತ್ತೆ ಮಾವ ಕೂಡ ತುಂಬ ಸಂತೋಷವಾಗಿದ್ದಾರೆ. ಹಾಗೆ ನನ್ನ ನಾದಿನಿಯರು ಕೂಡ ಬಂದು ನನ್ನನ್ನು ನೋಡ್ಕೊಂಡು ಹೋದರು.
ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಕತ್ತಲು ತುಂಬಿದ ನನ್ನ ಜೀವನದಲ್ಲಿ ಗುರುವು ಬೆಳಕಾಗಿ ಬಂದು ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬಕ್ಕೆ ಬೆಳಕನ್ನು ಕೊಟ್ಟಿದ್ದಾರೆ. ನನಗೆ ತುಂಬ ಅಂದರೆ ತುಂಬ ಸಂತೋಷ ಆಗ್ತಾ ಇದೆ. ಯಾವುದೇ ರೀತಿ ಆಯಾಸ ಇಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ದೀನಿ, ಆರಾಮಾಗಿದ್ದೀನಿ. ಆದರೆ ಒಂದೇ ಒಂದು ಬದಲಾವಣೆ ಆಗಿದೆ ಅಮ್ಮ, ನಾವು ಮನೆಯಲ್ಲೀಗ ಕಡಲೆಬೇಳೆ ಮತ್ತು ಕರಿಬೇವನ್ನು ಬಳಸ್ತಾ ಇಲ್ಲ, ಹಾಗೆ ಅಡುಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಅದೆರಡನ್ನೂ ನೋಡಿದರೆ ನನಗೆ ಅಬ್ಬಳಿಕೆ ಬಂದ ಹಾಗಾಗಿ ವಾಂತಿ ಬರ್ತಾಯಿದೆ. ಹಾಗಾಗಿ ಆ ಎರಡು ವಸ್ತುಗಳನ್ನು ನಾವು ದೂರ ಇಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಇದೊಂದು ಬಿಟ್ಟರೆ ನನಗೆ ಯಾವುದೇ ರೀತಿ ಆಯಾಸ ಇಲ್ಲ, ಸುಸ್ತಿಲ್ಲ, ಚೆನ್ನಾಗಿದ್ದೀನಿ. ಹಾಗೆ ನಾನು ದಿನನಿತ್ಯ ಬೆಳಗ್ಗೆ ಸಂಜೆ ಬಾಬಾರವರ ಪೂಜೆಯನ್ನು ಮಾಡ್ತಾಯಿದ್ದೀನಿ, ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾಯಿದ್ದೀನಿ, ಹಾಗೆ ಆರತಿಯನ್ನು ಕೂಡ ಮಾಡ್ತಾಯಿದ್ದೀನಿ, ಸಂದೇಶಗಳನ್ನು ಕೇಳ್ತಾ ಇದ್ದೀನಿ, ನಾಮ ಜಪವನ್ನು ಬರೀತಾ ಇದ್ದೀನಿ. ನೀವು ಹೇಳಿದ ಎಲ್ಲ ಆಚರಣೆಗಳನ್ನು ನಾನು ಕ್ರಮಬದ್ಧವಾಗಿ ಮಾಡ್ತಾಯಿದ್ದೀನಿ. ಇದರಿಂದ ನಂಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಮನೆಯಲ್ಲೂ ಕೂಡ ಶಾಂತಿ, ಸುಖ, ನೆಮ್ಮದಿ ಆವರಿಸಿದಂತೆ ನನಗೆ ಅನ್ನಿಸ್ತಾ ಇದೆ. ತುಂಬ ಹೃದಯದ ಧನ್ಯವಾದಗಳಮ್ಮ. ಡೆಲಿವರಿ ಆದ ತಕ್ಷಣ ನಾನು ಶಿರ್ಡಿಗೆ ಹೋಗ್ತೀನಿ. ಆಮೇಲೆ ನಿಜವಾಗ್ಲೂ ನಾನು ನಿಮಗೆ ಫೋನ್ ಮಾಡಿ ಎಲ್ಲ ವಿಚಾರಗಳನ್ನು ತಿಳಿಸ್ತೀನಿ. ಡೆಲಿವರಿ ಆದ ತಕ್ಷಣ ನಾನು ನಿಮಗೆ ಫೋನ್ ಮಾಡ್ತೀನಮ್ಮ, ನಮಸ್ತೆ ಅಂತ ಹೇಳಿ ಅವರು ಇಟ್ಟರು ಸ್ನೇಹಿತರೆ. ಇದೇ ಅಲ್ವಾ ಸ್ನೇಹಿತರೆ ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂದರೆ? ಖಂಡಿತವಾಗಿಯೂ ಒಂದೊಂದೇ ಬದಲಾವಣೆ ಆಗ್ತವೆ. ನಂಬಿಕೆ ಇಡಬೇಕು, ಸ್ವಲ್ಪ ತಾಳ್ಮೆ ಇರಬೇಕು. ನಾವು ಅಂದ್ಕೊಳ್ಬೋದು ವಯಸ್ಸೇ ಕಳೀತಾ ಇದೆ, ಇನ್ನೆಷ್ಟು ದಿನಕ್ಕೆ ನಮಗೆ ಒಳ್ಳೇದಾಗೋದು ಅಂತ ಹೇಳಿ. ಖಂಡಿತವಾಗಿಯೂ ಒಳ್ಳೇದಾಗುತ್ತೆ. ಗುರುವು ಅಷ್ಟು ಸುಲಭಕ್ಕೆ ನಮ್ಮನ್ನು ಕೈ ಬಿಡಲ್ಲ. ನಂಬಿದವ್ರ ಕೈನ ಬಾಬಾರವರು ಬಿಟ್ಟಿದ್ದ ದಾಖಲೆನೇ ಇಲ್ಲ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ಅವರು ಸಹಾಯ ಮಾಡಿದ್ದಾರೆ, ರಕ್ಷಣೆ ನೀಡ್ತಾ ಇದ್ದಾರೆ, ಕರುಣಾಳು ಅವರು ಕಾಪಾಡ್ತಾ ಇದ್ದಾರೆ ಸ್ನೇಹಿತರೆ. ನಂಬಿಕೆ ಇಡ್ರಿ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರೋ ಸಮಸ್ಯೆಗಳು ಕೂಡ ದೂರವಾಗ್ತವೆ. ಹಾಗೆ ಅವರ ಅನುಗ್ರಹ ಆಶೀರ್ವಾದವೂ ಸಿಗುವ ಸಂದರ್ಭ ಬಂದೇ ಬರುತ್ತೆ ಅಂತ ಹೇಳಿ ನಂಬ್ರಿ. ದೃಢವಾದ ನಿಮ್ಮ ನಂಬಿಕೆಯೇ ವಿಶ್ವಾಸವಾಗಿ ಬದಲಾಗುತ್ತೆ. ನೋಡಿದ್ರ ಸ್ನೇಹಿತರೆ, ಬಾಬಾರವರೇ ಅವರನ್ನು ತಮ್ಮತ್ತ ಸೆಳೆದ್ರು. ಹಾಗೆ ಅವರು ಸಚ್ಚರಿತ್ರೆ ಪಾರಾಯಣ ಮಾಡಿದ ತಕ್ಷಣ ಯಾವುದೋ ರೀತಿಯಲ್ಲಿ ಉದಿ ಪ್ರಸಾದವನ್ನು ಸೇರಿಸಿದರು, ಯಾರ್ದೋ ಮೂಲಕ ಸೇರಿಸಿದರು. ಅದನ್ನು ಅವರು ದಿನನಿತ್ಯ ನೀರಿನಲ್ಲಿ ಬೆರೆಸ್ಕೊಂಡು ಕುಡಿಲಿಕ್ಕೆ ಶುರು ಮಾಡಿದ್ರು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಗುರುವು ಒಂದು ಸಾರಿ ತೀರ್ಮಾನ ಮಾಡಿದರೆ, ಅಂದರೆ ಇವರನ್ನು ಉದ್ಧಾರ ಮಾಡಬೇಕು, ಉನ್ನತಿಯ ಕಡೆಗೆ ಒಯ್ಯಬೇಕು ಅಂತ ಹೇಳಿ ಗುರುವು ತೀರ್ಮಾನ ಮಾಡಿದರೆ ಖಂಡಿತವಾಗಿಯೂ ಅದು ನಡೆದೇ ನಡೆಯುತ್ತೆ. ಅದನ್ನು ತಡಿಲಿಕ್ಕೆ ಯಾರಿಂದನೂ ಸಾಧ್ಯವಿಲ್ಲ ಸ್ನೇಹಿತರೆ. ಹಾಗೆ ಆಗಿದ್ದು ಇವ್ರ ವಿಚಾರದಲ್ಲಿ. ನಾವೆಲ್ಲರೂ ಸೇರಿ ಅವ್ರ ತಾಯಿ ಮಗು ಆರೋಗ್ಯವಾಗಿರಲಿ ಅಂತ ಹೇಳಿ ಆಶಿಸೋಣ ಸ್ನೇಹಿತರೆ. ಅವ್ರ ತಾಯಿ ಮಗು ಒಳ್ಳೆ ರೀತಿಯಲ್ಲಿ ಆರೋಗ್ಯವಾಗಿರಲಿ, ಆ ಮಗು ಒಳ್ಳೆ ರೀತಿಲಿ ಹುಟ್ಟಲಿ, ಹಾಗೆ ಬಾಬಾರವರ ದರ್ಶನ ಮಾಡಲಿ, ಹಾಗೆ ಮುಂದೆ ಕೂಡ ಅವ್ರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಶಾಶ್ವತವಾಗಿ ತುಂಬಿರಲಿ ಅಂತೇಳಿ ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ವಿಚಾರ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ದೃಢವಾದ ವಿಶ್ವಾಸವನ್ನು ಇಟ್ಕೊಳ್ರಿ. ನಿಮ್ಮ ಜೀವನದಲ್ಲಿ ಎಂತಹ ಸಮಸ್ಯೆ ಆಗಿರಲಿ ಅದಕ್ಕೊಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಈಗ ಬಾಬಾರವರು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಅನುಭವಗಳನ್ನು, ಅನುಭೂತಿಗಳನ್ನು ಕೊಡ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳಿ. ಅವೇ ಸತ್ಯವಾಗಿ, ನಿಮ್ಮ ನಂಬಿಕೆ ಸತ್ಯವಾಗಿ ಬದಲಾಗ್ತಾ ಇದೆ ಅಂದಮೇಲೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ಕೂಡ ದೂರವಾಗಿಯೇ ಆಗ್ತವೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.